ಹಲೋ ಹಲೋ,
ಹಾ, ಒಂದಿಟ್ಟು ಇದಕ್ಕೆ ಉರಿ ಬರತ್ತಾವ್ರಿ ಈಗ.
ಹೌದಿಲ್ಲ?
ಹೌದೌದು,
ಅದಕ್ಕ ಸರ್ಜೋಡಿ ಕಲಾವಂತರು ಬಂದು ಏನೇನು ಮಾತಾಡ್ಯಾರ ಅನ್ನುವಂಥದ್ದು ಎಲ್ಲಾರು ದೈವದವ್ರು ಕೇಳಿ.
ಕೇಳಿದಿರಿ,
ಅದಕ್ಕೆ ದೈವ ಅಂದ್ರೆ ದೇವ್ರಿದ್ದಂಗ ಐತಿ. ದೈವ ಏನ್ ಹೇಳ್ತಾರಪ್ಪ ಅಂತಂದ್ರೆ ಬಾಳ ಮಾತಾಡ್ಬೇಡ್ರಿ, ಶಾರ್ಟ್ಕಟ್ ಮಾತಾಡತ್ತೆ ಹೇಳಕತ್ತಾರ.
ಹೇಳ್ತಾರೆ.
ಅದಕ್ಕೆ ಬಾಳ ಮಾತಾಡುವಂತ ಉದ್ದೇಶ ಏನಿಲ್ಲ.
ಏನಿಲ್ಲ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಪ್ರಥಮದಾಗ ಬಂದು ಸರ್ಜೋಡಿ ಕಲಾವಂತರು ಸ್ತೋತ್ರ ಮಾಡ್ಯಾರು, ನಾವು ಸ್ತೋತ್ರ ಮಾಡ್ಯೇವು.
ಮಾಡಿದೀವಿ.
ನಾವು ಮಾಡಿರ್ತಕ್ಕಂಥ ಸ್ತೋತ್ರ ಪದದೊಳಗೆ ಏನಪ್ಪಾ ಅಂತಂದ್ರೆ ಸರ್ಜೋಡಿ ಕಲಾವಂತರು ಸ್ಟೇ ಇಟ್ಟಾರ.
ಸ್ಟೇಟ್ ಏನಿಟ್ಟಾರಿಪ್ಪ?
ಏನಿಟ್ಟಾರು? ಈಗ ಸರೂರು ಅನ್ನುವಂಥ ರೈತರನ್ನ ಸಂಹಾರ ಮಾಡಿ ಅನ್ನಕತ್ತೀರಿ.
ಅನ್ನತಾರಿ.
ಸಂಹಾರ ಮಾಡುವಂತ ಸಮಯದೊಳಗೆ ಏನಪ್ಪಾ ಅಂತಂದ್ರೆ ಊಟ ಹಾಕಾಕ ನೀಗಿಲ್ಲ, ಅಲ್ಲಿ ನಮ್ಮ ಅಪ್ಪ ಬಂದು ಊಟ ಹಾಕ್ಯಾರ ಅಂತಂದ್ರ ಅವ್ರು.
ಅಂದಾರ.
ಹೌದಿಲ್ಲ?
ಹೌದೌದು.
ಅಲ್ಲಿ ನಿಮ್ಮ ಅಪ್ಪ ಊಟಕ್ಕೆ ಹಾಕ್ಬೇಕಾದ್ರ ಅಲ್ಲಿ ಒಂದು ಕಾರಣ ಐತಿ.
ಏನಾಯ್ತು ಕಾರಣ?
ಏನ್ ಕಾರಣ ಐತಿ ಅಂತಂದ್ರೆ ರೂರು ಅನ್ನುವಂತ ರೈತನ ಮರ್ದನ ಮಾಡಿ ನಮ್ಮ ಅವ್ವ ಏನಪ್ಪಾ ಅಂತಂದ್ರೆ ವಿಶ್ರಾಂತಿ ಪಡಿತಿದ್ರ.
ಶಾಂತಿ ಪಡಿತಿದ್ರು.
ವಿಶ್ರಾಂತಿ ಪಡೆಯುವಂತ ಸಮಯದೊಳಗ ಅಲ್ಲಿ ಏನಾಗೈತಪ್ಪ ಅಂತ ಕೇಳಿದ್ರ, ಇವ್ರ ಪರಮಾತ್ಮ ಒಬ್ಬ ನಿಂತಿದ್ದ.
ಏನಾಗ್ಯಾವ? ಏನಾಗ್ಯದ?
ಆಕಿಗೆ ಅವಾಗ ಏನಪ್ಪಾ ಅಂತಂದ್ರ ನಮ್ಮ ಅವ್ವ ಒಂದ್ ಸ್ವಲ್ಪ ಕೆಲಸ ಹಚ್ಚಬೇಕಂತೇಳಿ ಕೆಲಸ ಹಚ್ಚಾಳು.
ಕೆಲಸ ಹಚ್ಚಬೇಕಂತ ತಿಳ್ಕೊಂಡ.
ಅವಾಗ ಇವ್ರ ಅಪ್ಪ ಊಟ ಕೊಟ್ಟಾನ.
ಹೌದೌದು, ನಮ್ಮ ಅವ್ವ ಹೇಳಿದಾಗ ಕೆಲಸ ಮಾಡ್ಯಾನ.
ಇವ್ರ ಅಪ್ಪ ಕೆಲಸ ಮಾಡ್ಯಾನ. ಹೌದಿಲ್ಲ?
ಹೌದೌದು.
ಇಲ್ಲ ಅವರು ಒಂದು ಹಳ್ಯಾರ ಏನ್ ಹೇಳ್ಯಾರು?
ಏನ್ ಹಾಡ್ಯಾರ?
ಕೃತಾಯುಗದಾಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಅಹಂಕಾರವನ್ನು ಮುರಿಯುವಗೋಸ್ಕರವಾಗಿ
ಅಹಂಕಾರ ಅಡಗಿಸೋಗೋಸ್ಕರ ಆಗಿ
ಬ್ರಹ್ಮದೇವರು ಪ್ರಯಾಸ ಪಟ್ಟು ಈಶ್ವರನನ್ನು ಒಲಿಸ್ಕೊಂಡ ಗಣಪತಿಯನ್ನು ಸೃಷ್ಟಿ ಮಾಡ್ಯಾರು ಅಂತೇಳಿ ಹಾಡ್ಯಾರ.
ಈಶ್ವರನ ಒಲಿಸಿಕೊಂಡ ಅವ್ರು ಹಾಡ್ಯಾರ. ಹೌದೌದು.
ಆದ್ರ ಅವರೊಳಗು ಏನಪ್ಪಾ ಅಂತ ಕೇಳಿದ್ರ, ಹೆಂಗಪ್ಪ ಅಂತ ಕೇಳಿದ್ರ, ಅಲ್ಲಿ ತಯಾರು ಮಾಡೋರು ಅವರ ಆಗಿರ್ಬೇಕು,
ಏಯ್ ಸುಮ್ಕೊಂಡ್ರ ಹುಟ್ಸವ್ರು ಅವರ ಆಗಿರ್ಬೇಕು.
ತ್ರಾಸ ಮಾಡ್ಕೋರು ಅವರಾಗಿರ್ಬೇಕ.
ಹೌದೌದು.
ಹೌದಿಲ್ಲ?
ಹೌದು.
ಇಲ್ಲಿ ಇವ್ರು ಹಾಡುವಂತ ವಿಷಯ ಹೆಂಗಾಕೈತಿಪ್ಪ ಅಂತಂದ್ರ ತ್ರಾಸ ಮಾಡ್ಕೋರೊಬ್ರ, ತಯಾರು ಮಾಡೋರೊಬ್ರ.
ಹಡ್ಯಾವ್ರೊಬ್ರ, ಹೌದೌದು.
ಹೌದಿಲ್ಲ?
ಹೌದ್.
ತ್ರಾಸ ಮಾಡ್ಕೋರೊಬ್ರ, ತಯಾರು ಮಾಡೋರೊಬ್ರ, ತ್ರಾಸ ಮಾಡ್ಕೋರೊಬ್ರ, ತಯಾರು ಮಾಡೋರೊಬ್ರ.
ಹಡ್ಯಾವ್ರೊಬ್ರ.
ಅಂದ್ರ ಅಲ್ಲಿ ಏನಾಗೈತಿ, ಬ್ರಹ್ಮದೇವರು ಪ್ರಯಾಸ ಪಟ್ಟಂದ್ರ ಬ್ರಹ್ಮದೇವರು ತ್ರಾಸ ಮಾಡ್ಕೊಂಡಾನ,
ಈಶ್ವರ ಒಲಿಸಿಕೊಂಡಾನ.
ಈಶ್ವರನಿಂದ ಗಣಪತಿ ಹುಟ್ಟಾರತ್ತ ಇವ್ರು ಹೇಳ್ತಾರ.
ಹೌದಾ?
ಹೌದು.
ಹೌದಾ?
ಆದ್ರ ನಾ ಏನ್ ಕೇಳ್ತನು, ಅಲ್ಲಿ ತ್ರಾಸ ಮಾಡ್ಕೋ ಈಶ್ವರ ಆಗ್ಬೇಕಾಗಿತ್ತು,
ಏನ ಹಡ್ಯಾವ ಅವ ಆಗ್ಬೇಕಾಗಿತ್ತ.
ತಯಾರು ಮಾಡವು ಅವ ಆಗ್ಬೇಕಾಗಿತ್ಲಾ.
ಅಂದ್ರ ಒಬ್ರು ಡೊಗ್ಗಿ ಇಳಿದು ಒಬ್ಬ ನೀರ್ ಅನ್ಸೋದಾಗೈತೆ ಅಂತ.
ಒಬ್ಬ ತ್ರಾಸ ಮಾಡ್ಕೋ ಬ್ಯಾರೆ, ತಯಾರು ಮಾಡೋ ಒಬ್ಬ ಬ್ಯಾರೆ, ಹಂಗ ಯಾಕ ಯಾವಾರ?
ಹಿಂಗ್ಯಾಕ್ ಮಾಡಿದ್ರಿ ಓ ಮಮ್ಮಗುರ್ರೆ?
ಹೌದು.
ಹಾ.
ಯಾಕಂತಂದ್ರ ಸರಜೋಡಿ ಕಲಾವಂತರ ಭಾಷೆ ಅದಾರು.
ಏ ಬಾಳ ಶನಿವಾರ ಇದಕ್ಕೆಲ್ಲ ಹೇಳ್ತಾರ ಅವ್ರು.
ಅದಕ್ಕೆ ಬಾಳ ಮಾತಾಡುವಂತ ಯಾವಾರಿಲ್ಲ.
ಇಲ್ಲ,
ಈಗ ಏನಪ್ಪಾ ಅಂತಂದ್ರ ಚಾಲು ಆಗೈತಿ.
ಚಾಲು ಆಗೈತಿ.
ಹೌದಿಲ್ಲ?
ಇನ್ನು ಮತ್ತೆ ಹೋಗಿ ಒಂದು ಮಾತಾಡೋಣ ಮಾತ್.
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಸುಣಧೋಳಿ ಮುತ್ತಾಕ ಬಂದಾಳ ಅಂತೇಳಿ.
ಏನ್ರಿಪ್ಪ? ನಮ್ಮ ಅಮ್ಮ ಮಾತಾಡ್ಯಾನ.
ಯಾಕಂತಂದ್ರ ಇವತ್ತಿನ ದಿವಸ ಗಂಡನ ಸ್ಥಾನದಾಗ ಕೌಜಲಗಿ ಅವ್ರದಾರ, ಹೆಂಡತಿ ಸ್ಥಾನದಾಗ ನಾವು ಅದೀವು.
ಹೌದೌದು, ನಮ್ಮ ಅಮ್ಮ ಅದೀವ
ಗಂಡನ ಸ್ಥಾನದಾಗ ಬರ್ಬೇಕಾದ್ರ ದೋತ್ರ ಉಟ್ಕೊಂಡ್ ಬಂದಾರ.
ಉಟ್ಕೊಂಡ್ ಬಂದಾರ.
ಹೌದಿಲ್ಲ?
ಅದು ಏನ್ ಅರ್ಧ ಮುರ್ಧ ಉಟ್ಕೊಂಡ್ ನಾನು ಅವ್ನು ಊಟ ಕಲಿಸ್ಬೇಕು ನಾ ಏನದ
ಏ ಅರ್ಧಂಬರ್ಧ ಪೂರ್ತಿನ ಉಟ್ಕೊಂಡ್ ಬಂದ.
ನೋಡ್ ಹಳ್ಳ ಹಾಕ್ಯಾನ ನೋಡ್, ಗಂಟಾರ ನೋಡ್ಲ ಹಿಂದೆ.
ಹೌದಿಲ್ಲ?
ಹೌದ್ ಹೌದು.
ದೋತ್ರ ಉಟ್ಕೊಂಡ್ ಬರ್ಬೇಕಾದ್ರ ಒಟ್ಟ ಇವತ್ತಿನ ದಿವಸ.
ಹಾ ಹಾ, ಅಂದ್ರ ಹುಡುಗಿ ಅಂಜೆ ಗಂಟು ಹಾಕೋದ ಮತ್ತ ಜಗ್ಗಿ ಜಗ್ಗಿ ಕೈತಾಳೆ ಅನ್ನೋದು ಗೊತ್ತೈತಿ ಅವಂಗ.
ಹೋ ಹೋ ಹೌದಿಲ್ಲ?
ಹೌದಾ?
ನಾ ಏನ್ ಹೇಳ್ತಾರೆ ಗೊತ್ತೈತಿ? ಒಟ್ಟ ಇವತ್ತಿನ ದಿವಸ ಕೌಜಲಗಿ ನನ್ನ ಗಂಡ ದೋತ್ರ ಉಟ್ಕೊಂಡ್ ಬಂದಾನಂದ್ರ ಒಟ್ಟ ವಾಯ್ ಸೀರಿಯಸ್ನಾಗ ಹೋಗಂಗಿಲ್ಲ ಮತ್ತ.
ಹೆಂಗ? ಹಾ ಹಾ ಹ್ಞೂ, ಇದು ಬೇರೆ ಆತ್ಲ.
ಸೀರಿಯಸ್ನಾಗ ವಾಯ್ರಿ
ನಿಮ್ಮ ದೋತ್ರ ಹುಡುಗಂಗಿಲ್ಲ,
ಮತ್ತೆ ಬ್ಯಾರೆ ಅನ್ಬೇಕಾಕೈತಿ.
ಗೌನ್ ಹಾಕ್ಸೋದಾಕೈತಿ ನಿಮಗ ನಾವು.
ಹಂಗಲ್ಲ, ಯಾಕಂತಂದ್ರ ಇವ್ರ ಗಂಡ ಮಕ್ಕಳು ಸಾಕಟ್ಟು ಮಂದಿ ಸೀರೆ ಉಟ್ಟಾರ.
ಹಾ ಹಾ ಹುಟ್ಟಾರಲ್ಲ ಗುಳಿ.
ಹಾ, ಯಾಕಂತಂದ್ರ ಸಮುದ್ರ ಮಂಥನ ಮಾಡುವಂತ ಸಂದರ್ಭದೊಳಗ
ಹಾ ಹಾ, ಸಮುದ್ರ ಮಥನ ಮಾಡೋ ಟೈಮ್ದೊಳಗ
ಯಾರಪ್ಪ ಅಂತಂದ್ರ ವಿಷ್ಣು ಪರಮಾತ್ಮ ಏನ್ ಮಾಡ್ಯಾನು?
ಏನ್ ಮಾಡ್ಯಾನ?
ಸೀರೆ ಉಟ್ಟ ಮೋಹಿನಿ ರೂಪ ತಾಳಿ
ಮೋಹಿನಿ ರೂಪ ತಾಳಿ ಅಮೃತ ಹೊಚ್ಚಾಣ.
ಅಮೃತ ಹಂಚಾನ. ಹೌದು, ಮತ್ತ ಸೀರೆ ಯಾಕೆ ಉಟ್ರವ್ರ?
ಹೌದು, ಸುಮಾರು ಚಟ ಇವರು.
ಗಂಡ ಮಕ್ಕಳು ದೋತ್ರ ಉಟ್ಕೊಂಡ ಕೆಲಸ ಮಾಡ್ಬೇಕಾಗಿತ್ಲ.
ಅಂದ್ರೆ ಗಂಡಸರಿಗೆ ಒಂದಿಟ್ಟು ಸುಮಾರು ಚಟ ಅದಾವಳ.
ಹಂಗಲ್ಲ, ಸುಮಾರು ಚಟ ಇರ್ಲಿ ಬಿಡ.
ಹ, ಅವ್ರ ಅದ್ ಮಾಡೋದು ಮಾಡತ್ತಾರ ನೋಡಕ್ ಗಂಡಸರಂಗ ಕಾಣ್ತಾರ ಕರೆ.
ಒಟ್ಟ ಇವತ್ತಿನ ದಿವಸ ಪವಾಡ ಮಾಡೋದಂತಂದ್ರ ಒಟ್ಟ ದೋತ್ರ ಉಟ್ಕೊಂಡ್ ಮಾಡ್ಬೇಕು, ಸೀರೆ ಉಟ್ಕೊಂಡ್ ಮಾಡ್ರಿ ಮತ್ತ ಅಲ್ಲಿ ನಮ್ಮ ಒಂದ್ ಹೆಚ್ಚತ್ಲ.
ಹಾ ಹಾ, ಅದನ್ನ ಮಾತಾಡ್ತಾರಲ್ಲ ಅವರು ಶನಿಯಾರ್ದಾರ.
ಹೌದಿಲ್ಲ?
ಹೌದ,
ಅದಕ್ಕೆ ಬಾಳ್ ಮಾತಾಡುವಂತ ಯಾವಾರಿಲ್ಲ.
ಇಲ್ಲ ಇಲ್ಲ,
ಇನ್ನು ಸಾಕಷ್ಟು ಮಂದಿ ಗಂಡು ಮಕ್ಕಳು ಯಾರ್ಯಾರಪ್ಪ ಅಂತಂದ್ರ ತ್ರಿಲೋಕಕ್ಕನ ಗಂಡ ಅನ್ಸ್ಕೊಂಡಾರ. ಯಾರ? ಅರ್ಜುನ.
ತಿರುಲೋಕಕ್ಕೆ ಅರ್ಜುನ.
ಅರ್ಜುನ ತ್ರಿಲೋಕದ ಗಂಡ ಅನ್ಸ್ಕೊಂಡಾನ.
ಹಾ ಹಾ,
ಮೂರು ಲೋಕದ ಗಂಡ ಅನ್ಸ್ಕೊಂಡಿರ್ತಕ್ಕಂಥ ಅರ್ಜುನ ಸಲ ಸೀರೆ ಉಟ್ಟಾನ.
ಮತ್ ನೀವೇ ಸಿರಿ ಉಳಿದೇನೋ ಎಲ್ಲಾನು ಕುಡ್ದಾಗ ಪಾಪ ಇವ್ರು ಉಡತ್ತಾರಲ್ಲ,
ಯಾಕಂದ್ರೆ ಇನ್ನು ನನ್ನ ಗಂಡಗೂ, ಯಾಕಂದ್ರೆ ಕೌಜಲಗಿ ನನ್ನ ಗಂಡಗೆ ಸೀರೆ ಉಡ್ಸೋ ಪ್ರಸಂಗ ಬರ್ಬೋದು.
ಇವನು ಎಲ್ಲಾನು ಕೂಡ ಕಳ್ಸತ್ ನಂದಿಯ.
ಯಾಕಂದ್ರೆ ಇವ್ರ ಗಂಡ ಮಕ್ಕಳು ಸಾಕಷ್ಟು ಮಂದಿ ಸೀರೆ ಉಟ್ಟಾರು.
ಅಂತವ್ರು ಹುಟ್ಟಾರ ಮತ್ ಇಂಥವ್ರು ಉಳಿದ ಅಂತ ಅಡಗತ್ತ ಹೇಗಲಕ್ಕವ.
ಅದಕ್ಕೆ ಇರ್ಲಿ, ಬಾಳ ಮಾತಾಡುವಂತ ಯಾವಾರಿಲ್ಲ.
ಹಾ ಹಾ, ಬ್ಯಾಡ ಬ್ಯಾಡ,
ನೋಡೋಣ ಮುಂದಿನ ಸಂಧಿಗೆ ಸರದೋಡಿ ಕಲಾವಂತರು ಯಾವ ರೀತಿ ಬರ್ತಾರ.
ನನ್ನ ಸುಂಬಳಕ್ ಗಂಡ ಕಟ್ಟು ಉಡ್ಸಾವದನ್ಯ.
ಸುಮ್ನೆ ಗಂಡು ಕೊಡ್ಸವ.
ಹ್ಮ್, ಸೋಮನಿಂಗ ಅಂದ್ರ ಸೋಮನಿಂಗನಂತ ಸುಂಬಳಕ್ ಗಂಡ ಅತ್ತಾರ ಅವಂಗಟ್ಟ ನಂದು ಪ್ರೀತಿಲೇ ಉಡ್ಸಾವ ಗೌನ.
ಹಾ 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 ಹಾ, ಅದಕ್ಕೆ ಸಂಬಂಧ ಉಡಿಸ್ಬಹುದಲ್ಲ, ಯಾಕಂದ್ರೆ ಅವ್ರ ಅಪ್ಪಗಳು ಸೀರೆ ಉಟ್ಟಾರ, ಇವ್ರೇನ್ ದೊಡ್ಡ ಮಹಾ.
ಆಹಾ, ಇವ್ರ ನಾ ಉಡಿಸ್ತ ನನ್ನಿ ಇಲ್ಲಿ
ಹಾ, ಅದಕ್ಕೆ ಇರ್ಲಿ. ಇಲ್ಲಿ ಕೂಡಿರ್ತಕ್ಕಂಥ ಇದ್ರೊಳಗೆ ತಾಯಿ ಬಳಗದವರು ಬಾ ಚಂದ ಕೂಡ್ಯಾರ, ತಂದೆ ಬಳಗದವರು ಬಾ ಚಂದ ಕೂಡ್ಯಾರ.
ಕೂಡ್ಯಾರ.
ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ತಾಯಿ ಬಳಗ ಬೆಳೆಸೋದು ಧರ್ಮ ನಮ್ಮದೈತಿ, ತಂದೆ ಧರ್ಮ ಬೆಳೆಸೋದು ಅವ್ರದೈತಿ.
ಹಾ ಹಾ, ತಂದೆ ಧರ್ಮ. ಹೌದು ಹೌದು,
ಹೌದಿಲ್ಲ? ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಪತಿವ್ರತ ಧರ್ಮದಿಂದ ಹೆಣ್ಮಕ್ಳು ಏನಪ್ಪಾ ಅಂತಂದ್ರ ಹೆಸರುವಾಸಿ ಆಗ್ಯಾರ.
ಆಗ್ಯಾರ.
ಹೌದಿಲ್ಲ?
ಹೌದು,
ಗಂಡ ದೇವರ ತಿಳ್ಕೊಂಡು ಸಾಕಷ್ಟು ಮಂದಿ ಏನಪ್ಪಾ ಅಂತಂದ್ರ ಗಂಡ ಜೋಡಿ ಸಂಸಾರ ಮಾಡ್ಯಾರ.
ಮಾಡಿದಾರ.
ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಪುರಾಣದಾಗ ಕೆಟ್ಟು ಬರ್ದಾರ, ಚಲೋನು ಬರ್ದಾರ, ಸುಮಾರು ಬರ್ದಾರು.
ಹೌದು,
ಅದಕ್ಕೆ ಇವತ್ತಿನ ದಿವಸ ಒಟ್ಟ ಒಳ್ಳೆ ಅಟ್ಟ ಉಪಯೋಗ ಮಾಡ್ಕೊಂಡ ಗಂಡ ದೇವರ ತಿಳ್ಕೊಂಡು ನಾವು ನೋಡಿನು, ಹೆಂಡತಿ ದೇವರ ತಿಳ್ಕೊಂಡು ಅವ್ರು ನಡಿಬೇಕ.
ಮಾಡಿಕೊಂಡ ಹಡಿಯ ನಡಿಬೇಕ.
ಹೌದಿಲ್ಲ?
ಮತ್ ಹೇಳಿ ದೇವ್ರ ಯಾಕಂದಿ?
ಒಟ್ ಮತ್ ಹೆಂತ ಹಂಗ ಮಾಡ್ಯಾಳು, ಹಿಂಗ್ ಮಾಡ್ಯಾಳು, ಹಿಂಗ ಅನ್ಯಾಯ ಮಾಡ್ಯಾಳು, ಹಂಗ ಅನ್ಯಾಯ ಮಾಡ್ಯಾಳು ಅಂತ ನೀವ್ ಹೇಳಾಕತ್ತೀರಿ.
ಹ್ಮ್,
ನಿಮ್ಮದ್ ನಾವ್ ತೆಗಿಬೇಕಾಕೈತಿ, ನಮ್ಮದ್ ನೀವು ತೆಗಿಬೇಕಾಕೈತಿ. ಅಂತ ಯಾವಾರ ಇಲ್ಲಿ ಬೇಡ.
ಬೇಡ.
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಪತಿವ್ರತ ಧರ್ಮದಿಂದ ನಾವು ಹೆಣ್ಮಕ್ಳು ನಡಿತೀವ, ಗಂಡ ದೇವ್ರತ್ ನಾವ್ ತಿಳ್ಕೊತು.
ಹಾ ಹಾ, ನಡೀತೀವಿ. ಹಾ ಹಾ, ಹೇಳ್ತೀವಿ ದೇವ್ರ ತೆಗಿಬೇಕು ನೀವು.
ಮತ್ ನೀವ್ ಹೆಂಗ್ ನಡಿಬೇಕು? ಹಂಗಲ್ಲ, ರಾಮಗೆ ಹೇಳ್ತಾರ ಗೊತ್ತೈತೇನ?
ಹ್ಮ್, ಹೇಳ್ತಾರ
ಏಕ ಪತ್ನಿ ವ್ರತಸ್ಥ.
ಏಕಪತ್ನಿ ರಥಸ್ಥ.
ಹೌದಲ್ಲ?
ಹೌದು,
ರಾಮಗೆ ಹೇಳ್ತಾರ ಅಂದ್ರ ಏಕ ಪತ್ನಿ ವ್ರತಸ್ಥತಾರ.
ರಥಸ್ಥ
ಬ್ಯಾರೆ ಹೆಣ್ಮಕ್ಳು ಬೇಕಾದಷ್ಟು ಮಂದಿ ಬಂದ್ರು ರಾಮ ಹೊಳ್ಳಿ ನೋಡಿಲ್ಲ.
ನೋಡಿಲ್ಲ.
ಒಟ್ಟ ಇವತ್ತಿನ ದಿವಸ ಹೆಂಡತಿ ಮ್ಯಾಗ ಅಟ್ಟ ಮನಸ್ಸು ಮಾಡ್ಬೇಕ, ಬೇರೆಯವ್ರ ಮನಸ್ಸು ಮ್ಯಾಗ ಮನಸ್ಸು ಮಾಡುವಂಗಿಲ್ಲ. ಹಂಗೆ ಇವತ್ತಿನ ದಿವಸ ಜನ್ಮ ನೀ ಮಾಡ್ಬೇಕ.
ಹೌದ.
ಗಂಡ ದೇವರ ತಿಳ್ಕೊಂಡು ಪತಿವ್ರತ ಧರ್ಮದಿಂದ ನಾ ಬಾಳೆ ಮಾಡ್ಬೇಕ.
ಮಾಡ್ಬೇಕ.
ಹೌದಲ್ಲ?
ಪೀಕದ ಮಾತ.
ಇವತ್ತಿನ ದಿವಸ ಹಂಗ ಹಾಡಿಕೆ ಮಾಡೋದು.
ಮಾಡೋದು.
ಅದಕ್ಕೆ ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಂತರು ಹೆಂಗ್ ಬರ್ತಾರ ಬರ್ಲಿ.
ಬರ್ಲಿ ಗುರುಗಳು, ಹೆಂಗ ಬರ್ತಾರೆ?
ಹಾ, ಯಥಾ ಪ್ರಕಾರ ಐದ್ ನೋಡಿ ಹಾಡಿ.
ಹಾ ಹಾ.
ಚಾನ್ಸ್ ಕೊಟ್ಬಿಡು.
ಕೊಡೋಣ್ರಿಪ್ಪ.
ಬಾಳ ಚಂದ ಇವ್ರ ತೆಗೆದ.
ಹಲೋ.